ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ನಡೆದಿರುವ ಕಲ್ಲು ತೂರಾಟದ ವಿರುದ್ಧ ಹಾಗೂ ರಾಜ್ಯದಾದ್ಯಂತ ಗಣೇಶ ವಿಸರ್ಜನೆಗೆ ತಡೆ ಒಡ್ಡುತ್ತಿರುವುದು ಮತ್ತು ಪ್ರಾಂತ್ಯದ ಅಧಿಕಾರಿಗಳನ್ನ ಬೇರೆ ಜಿಲ್ಲೆಗಳ ಪ್ರವೇಶ ನಿಷೇಧ ಒಡ್ಡುತ್ತಿರುವುದನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖಂಡರಾದ ನರೇಶ್ ರೆಡ್ಡಿ ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಮದ್ದೂರು, ಸಾಗರ ಸೇರಿದಂತೆ ಅನೇಕ ಸ್ಥಳಗಳಲ್ಲಿ ಗಣೇಶ ಶೋಭಾಯಾತ್ರೆ ಹಾಗೂ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಿಡಿಗೇಡಿಗಳಿಂದ ಮೆರವಣಿಗೆಗಳ ಮೇಲೆ ಕಲ್ಲು ತೂರಾಟ ನಡೆಯುತ್ತಿದೆ. ಇವರ ಮೇಲೆ ರಾಜ್ಯ ಪೊಲೀಸರು ಯಾವುದೇ ಬಲವಾದ ಕಾನೂನು ಕ್ರಮ ಕೈಗೊಳ್ಳುತ್ತಿಲ್ಲ. ಕಲ್ಲು ತೂರಾಟ ಮಾಡುವವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಕಲ್ಲು ತರುವ ಸ್ಥಳಗಳ ಮೇಲೆ ಡ್ರೋನ್ ಕ್ಯಾಮೆರಾ ಅಳವಡಿಸಬೇಕು. ರಾಜ್ಯ ಸರ್ಕಾರವನ್ನು ಆಗ್ರಹಿಸಿ ನಾಳೆಯಿಂದ ಜಿಲ್ಲಾ ಮಟ್ಟದ ಪ್ರತಿಭಟನೆ ಸಭೆ ನಡೆಸಿ ಹಾಗೂ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರ ನೀಡಲು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ನಿರ್ಧರಿಸಿದೆ ಎಂದು ಹೇಳಿದ್ದಾರೆ. ವರದಿ ಜೆ ಹರೀಶ್, Nandi TV, Doddaballapura.
ಇತ್ತೀಚೆಗೆ ಕಳೆದ 2-3 ದಿನಗಳ ಹಿಂದೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶೋತ್ಸವದ ವಿಸರ್ಜನಾ ಶೋಭಾಯಾತ್ರೆಯಲ್ಲಿ ಒಂದು ದೌರ್ಜನ್ಯವಾಗಿರ್ತಕ್ಕಂಥ ಘಟನೆ ನಮಗೆಲ್ಲರೂ ಕೂಡ ಗೊತ್ತಾಗಿದೆ. ಏನು ಮಸೀದಿಯ ಮುಂದ್ಗಡೆ ಶೋಭಾಯಾತ್ರೆ ಪಾಸಾದಾಗ ಮಸೀದಿಯ ಒಳಗಿನಿಂದ ಕಲ್ಲುಗಳನ್ನು ಆ ಒಂದು ಶೋಭಾಯಾತ್ರೆಯ ಮೇಲೆ ಕಲ್ಲುಗಳನ್ನು ತೂರಾಟ ಮಾಡಿರ್ತಕ್ಕಂಥ ಪ್ರಕರಣವನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅದರ ಜೊತೆಯಲ್ಲಿ ಲಾಂಗ್ಗಳನ್ನು ಬೀಸಿದ್ದಾರೆ ಮತ್ತು ರಾಡ್ಗಳನ್ನು ಕೂಡ ಬೀಸಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿನೂ ಕೂಡ ಇದೆ. ಮತಾಂಧ ಮುಸಲ್ಮಾನರು ಈ ರೀತಿಯ ಕೃತ್ಯವನ್ನು ಕಳೆದ 3-4 ವರ್ಷಗಳಿಂದ ಹೆಚ್ಚಿಗೆ ಮಾಡಿರ್ತಕ್ಕಂಥ ಸಂಗತಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನಲ್ಲಿ ಇದೇ ಹಬ್ಬ ಗಣೇಶೋತ್ಸವದ ಶೋಭಾಯಾತ್ರೆಯಲ್ಲಿ ಕಳೆದ ವರ್ಷವೂ ಕೂಡ ಮತಾಂಧ ಮುಸಲ್ಮಾನರು ಇದೇ ರೀತಿಯ ಕಲ್ಲು ತೂರಾಟವನ್ನು ಮಾಡಿ ದಾಂಧಲೆಯನ್ನು ಮಾಡಿರ್ತಕ್ಕಂಥ ಸಂಗತಿ ನಾವಿಲ್ಲೂ ಕೂಡ ನೋಡಿದ್ದೇವೆ. ಆದರೆ ಇವತ್ತು ಮದ್ದೂರಿನಲ್ಲಿ ಈ ರೀತಿಯ ಘಟನೆ ಆಗಿದೆ ಅಂತಾದರೆ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಪ್ರಶ್ನೆಯನ್ನು ನಾವೆಲ್ಲರೂ ಕೂಡ ಆಗ್ತಾ ಇದ್ದೀವಿ. ಇದಕ್ಕೆ ಮತಾಂಧ ಮುಸಲ್ಮಾನರೇ ಕಾರಣನ ಅಥವಾ ಇದಕ್ಕೆ ಪೋಷಣೆ ಕೊಡ್ತಾ ಇರ್ತಕ್ಕಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕಾರಣನ ಅಥವಾ ಆ ಮಸೀದಿಯ ಏನು ಕಮಿಟಿ ಇದೆ ಆ ಕಮಿಟಿಯವರೇ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿ ಆ ಎಲ್ಲ ವಸ್ತುಗಳನ್ನು ಶೇಖರಣೆ ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ರ? ಈ ರೀತಿಯಾದಂತಹ ಪ್ರಶ್ನೆ ನಾವಿವತ್ತು ಆಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ ಸಂಗತಿಗಳು ಇಡೀ ರಾಜ್ಯದಲ್ಲಿ ಆಗಬಾರ್ದು ಅಂತಕ್ಕಂಥ ಆಶಯವೂ ಕೂಡ ಹಿಂದೂ ಸಮಾಜದ್ದಾಗಿದೆ. ಅಕಸ್ಮಾತ್ ಈ ರೀತಿಯಾದಂತಹ ದಾಳಿ ದೌರ್ಜನ್ಯ ಏನಾದರೂ ಮುಂದಿನ ದಿನಗಳಲ್ಲಾದರೆ ಸಹಿಸುವಂಥ ಹಿಂದೂ ಸಮಾಜದ ಶಕ್ತಿ ಕಡಿಮೆ ಆಗ್ತಾ ಇದೆ. ಎಲ್ಲಿಯವರೆಗೂ ಹಿಂದೂ ಸಮಾಜಕ್ಕೆ ಸಹಿಸುವಂಥ ಶಕ್ತಿ ಇರುತ್ತೆ ಅಲ್ಲಿವರೆಗೂ ಮಾತ್ರ ನಿಮ್ಮ ಈ ದಾಳಿ ದೌರ್ಜನ್ಯ ನಡೀತಾ ಇರ್ತಕ್ಕಂಥದ್ದು. ಯಾವಾಗ ಸಹಿಸುವಂಥ ಶಕ್ತಿ ನಮಗೆ ಕಡಿಮೆ ಆಗುತ್ತೆ, ಅದಾದ ನಂತರ ನಾವು ಕ್ರಾಂತಿಯನ್ನು ಒಮ್ಮೆಲೆ ಏನಾದರೂ ಶುರು ಮಾಡಿದ್ರೆ 80% ಇರ್ತಕ್ಕಂಥ ಹಿಂದೂಗಳನ್ನು ಎದುರಿಸಲಿಕ್ಕೆ 20%ಗಳಾದಂಥ ನೀವುಗಳು ಯಾವುದೇ ರೀತಿಯಲ್ಲೂ ಕೂಡ ಆಗೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಈ ಮೂಲಕ ಕೊಡ್ತಾ ಇದ್ದೇನೆ. ನರೇಶ್ ರೆಡ್ಡಿ, ಬಜರಂಗ ದಳದ ವಿಭಾಗ ಸಂಯೋಜಕ್.